ಏಯ್ ಗುಮ ಗುಮ, ಏಯ್ ಗುಮ ಬಾ, ಚಿಕನ್ ಹಾಕ್ತೀನಿ. ಏಯ್ ಗುಮೆ ಗುಮ, ಏಯ್ ಗುಮೋ ಬಾ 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 ಗುಮೋ. ಬೆಳಗ್ಗೆಯಿಂದ ಚಿಕನ್ ಹಾಕಿಲ್ಲ, ಆಟ ಆಡ್ಸಿದ್ದೀನಿ. ಇನ್ನೂ ಅರ್ಧ ಗಂಟೆ ಹಾಕಲ್ಲ. ಎಷ್ಟು ಇವಾಗ ಎಂಟು ಮುಕ್ಕಾಲು, ಒಂಬತ್ತು ಗಂಟೆಗೆ ಹಾಕ್ತೀನಿ. ಗುಮ, ಏ ಗುಮ ಗುಮೋ. ಕ ಇಲ್ಲಿಂದ ನಾನು ಗುಮ್ಮು ಗುಮ್ಮು ಅಂದರೆ ಅಲ್ಲಿ ಏನಾದ್ರು ಕರ್ಗಿ ಇದ್ರೆ ಓಡ್ ಬಂದ್ಬಿಡ್ತಾಳೆ.
ಗೊತ್ತು ನನಗೆ.
ಹಾ, ನನ್ನ ಕರಿತವ್ರೆ ಅಂತ. ಆಮೇಲೆ ಇಲ್ಲಿ ಸಣ್ಣದು ಹಿಂದೆ ಒಂದು ಬೆಕ್ಕು ಮರಿ ಇದೆಯಲ್ಲ, ಅದು ಅಷ್ಟೇ, ನನ್ನ ಮೇಲೋದಾಗ ಚಿಕನ್ ಹಾಕುವಾಗ ಗುಮ್ಮು ಗುಮ್ಮು ಅಂದು ಅದನ್ನು ಸೌಂಡ್ ಮಾಡ್ತಿರುತ್ತೆ. ಗುಮ ಬಾ, ಚಿಕನ್ ಹಾಕ್ತೀನಿ ಇವಾಗ. ಗುಮು ಏಯ್, ಅವಳು ಕಾದ್ಲು ಇಷ್ಟೊತ್ತು ತನಕ ಹಾಕ್ತಾಳೆ ಅಂತ ಹಾಕ್ಲಿಲ್ಲ, ಮಲಿಕೊಂಡ್ರು ಅಷ್ಟೆ. ಗುಮು ಕಡೆನೇ ಬೆಳಕು ಚೆನ್ನಾಗಿ ಕಾಣ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ಬಂದು ಶನಿವಾರದ ವಿಡಿಯೋ. ಶನಿವಾರ ಏನು ಮಾಡಿದೆ ಅಂದರೆ, ಬೆಳಿಗ್ಗೆ ಎದ್ದ ತಕ್ಷಣವೇ ಬರುತ್ತೆ ಬೆಕ್ಕು ಸೌಂಡ್ ಮಾಡಿಕೊಂಡು. ಅಂದರೆ ಅದಕ್ಕೆ ಗೊತ್ತಿದಲ್ವ, ಎದ್ದ ತಕ್ಷಣ ನನಗೆ ಚಿಕನ್ ಹಾಕೇ ಹಾಕ್ತಾಳೆ ಅಂತೇಳಿ ಎದ್ದ ತಕ್ಷಣ ಬಂದುಬಿಟ್ಟು ನನ್ನ ಕಾಲ ಹತ್ರ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾನೆ ಇರುತ್ತೆ ಯಾವಾಗ್ಲೂ. ನಾನು ನೀರೆಲ್ಲ ಕುಡ್ಕೊಂಡು ಫಸ್ಟು ಅದಕ್ಕೆ ಒಂದು ಚಿಕನ್ ಹಾಕಿರ್ತೀನಿ, ಅಂದರೆ ಕಾಲು ಪೀಸ್ ಇರುತ್ತಲ್ಲ ಅದನ್ನು ಹಾಕ್ತೀನಿ. ಆಮೇಲೆ ಏನು ಮಾಡಿದೆ ಅಂದರೆ, ಅದಕ್ಕೆ ಇವತ್ತು ಹಾಕಬಾರ್ದು ನೋಡೋಣ ಏನು ಮಾಡುತ್ತೆ ಅಂದ್ಬಿಟ್ಟು ಸುಮಾರು ತುಂಬ ಹೊತ್ತು ನನ್ನ ಹಿಂದೆ ಮುಂದೆ ಸುತ್ತೋದು ಕಿರ್ಚೋದು ಇದೇ ಮಾಡ್ತಾಯಿತ್ತು. ನಾನು ಕಿರ್ಚ್ತಾನೆ ಇರು, ಇವತ್ತೆಲ್ಲ ಹಾಕಲ್ಲ ನಿನಗೆ ಅಂದ್ಬಿಟ್ಟು ನಾನೇನು ಮಾಡಿದೆ, ಅದಕ್ಕೆ ಚಿಕನ್ ಏನೂ ಹಾಕಲಿಲ್ಲ. ಅದು ತುಂಬ ಹೊತ್ತು ಅದೇ ಥರ ಮಾಡ್ತು. ಮತ್ತು ಆ ಥರ ಮಾಡಿದಾಗ ಏನಾಗುತ್ತೆ, ಹಾಕಿಲ್ಲ ಅಂದಾಗ ಅದಕ್ಕೂ ಗೊತ್ತಾಗುತ್ತೆ ಎಲ್ಲೋ ಹಾಕಲ್ವೋ ಅಥವಾ ಖಾಲಿಯಾಗಿದೆಯೋ, ಅದಕ್ಕೆ ಏನಂತೂ ಅನ್ನಿಸ್ತಾ ಇದೆ ಅಂತ ಗೊತ್ತಿಲ್ಲ. ಆ ಥರ ಆಗ್ಬಿಟ್ಟು ಅದು ಸುಮಾರೊತ್ತು ಅದೇ ಥರ ಮಾಡ್ತು. ನಾನು ನೀನು ಕಿರ್ಚ್ಕೊಂಡೇ ಇರು, ಇವತ್ತೆಲ್ಲ ಹಾಕಲ್ಲ ಅಂಥೇಳಿ ಆಟ ಆಡಿಸ್ಬೇಕು ಅಂಥೇಳಿ ನಾನು ಆ ಥರ ಮಾಡಿದ್ದು. ಆಮೇಲೆ ನೋಡಿದರೆ ಅದಕ್ಕೆ ಏನೋ ಬೇಜಾರಾಗ್ಬಿಡ್ತು, ಹೋಗ್ಬಿಟ್ಟು ಸೋಫಾ ಮೇಲೆ ಮಲ್ಕೊಬಿಡ್ತು. ಆಮೇಲೆ ನನಗೇ ಸ್ವಲ್ಪ ಹೊತ್ತಾದಮೇಲೆ ಬೇಜಾರಾಗೋಯ್ತು, ಹೋಗಿ ಮಲ್ಕೊಬಿಡ್ತಾ. ಯಾವಾಗಲೂ ಆ ಥರ ಮಲಗಲ್ಲ, ಅದು ತಿನ್ಕೊಂಡು ಮಲಗ್ತಿತ್ತು ಅಷ್ಟೇ. ಅದ್ರ ಬದಲು ಹಾಗೇ ಸುಮ್ಮನೆ ಹೋಗಿ ಮಲ್ಕೊಬಿಟ್ಟೈತ. ಅದಕ್ಕೆ ನಾನಲ್ಲಿ ಕುತ್ಕೊಂಡು ಅದನ್ನ ರೇಗಿಸ್ತಾ ಇದ್ದೆ, ಗುಮ್ಮು ಗುಮ್ಮು ಅಂತ. ಎಷ್ಟೇ ನನ್ನ ಕಿರ್ಚಿದ್ರೂ ಅದು ಹೇಳ್ತಾನೆ ಇಲ್ಲ, ಅಂದರೆ ನಿದ್ದೆ ಮಾಡ್ತಾಯಿತ್ತು. ಆ ಟೈಮಲ್ಲಿ ಏನಾಗಿರುತ್ತೆ ಅಂದರೆ ಎಂಟು ಮುಕ್ಕಾಲು ಒಂಬತ್ತು ಗಂಟೆ ಅಂದರೆ ತಿಂದ್ಬಿಟ್ಟು ಅಂದರೆ ಒಂದು ಚಿಕನ್ ಪೀಸ್ನ ತಿಂದ್ಬಿಟ್ಟು ಆಮೇಲೆ ಹೋಗಿ ಬೌಲಲ್ಲಿ ಅನ್ನ ಮತ್ತು ಹಾಲು ಹಾಕಿರ್ತೀನಿ ನೋಡಿ, ಅಲ್ಲೋಗಿ ತಿಂದ್ಬಿಟ್ಟು ಆಮೇಲೆ ಮಲಗಿಬಿಡುತ್ತೆ. ಅದು ನೀವು ಚಿಕನ್ ಇರ್ಬೋದು, ಫಿಶ್ ಇರ್ಬೋದು, ಏನೇ ಹಾಕಿದ್ರೂ ತಿಂದಾದಮೇಲೆ ಅದು ಸ್ವಲ್ಪನಾದರೂ ಆ ಅನ್ನನ ತಿಂದ್ಬಿಟ್ಟು ಆಮೇಲೆ ಅದು ಮಲಗೋದು. ಇಲ್ಲಾಂದರೆ ಬರೀ ಏನು ಹೇಳ್ತೀವಿ, ಚಿಕನ್ ಮತ್ತು ಫಿಶ್ಶು ಏನೇ ತಿಂದ್ರೂ ಅದು ತಿಂದ ತಕ್ಷಣ ಬಂದು ಮಲಗಲ್ಲ. ಸ್ವಲ್ಪ ಮತ್ತು ಹಾಲನ್ನಾದರೂ ಕುಡಿಯುತ್ತೆ. ಅಲ್ಲಿ ಹಾಲಿಲ್ಲ ಅಂದರೆ ಹೋಗ್ಬಿಟ್ಟು ಹೊರಗಡೆ ಒಂದು ಬೌಲಲ್ಲಿ ನೀರು ಇಟ್ಟಿದ್ದೀನಲ್ಲ, ಅದನ್ನಾದರೂ ಕುಡಿದು ಆಮೇಲೆ ಬಂದು ಮಲಗುವಂಥದ್ದು. ಅಂದರೆ ನಾವೆಲ್ಲ ಹೇಗೆ ಅಂದರೆ ಊಟ ಎಲ್ಲ ಆದಮೇಲೆ ನೀರು ಕುಡಿತೀವಿ ನೋಡಿ, ಅದೇ ಥರ ಅದಕ್ಕೂ ತಿಂದಾದಮೇಲೆ ಆ ಥರ ಅಭ್ಯಾಸ, ಅನ್ನ ತಿಂದ್ಬಿಟ್ಟು ಮಲಗುವಂಥ ಅಭ್ಯಾಸ. ನಾನು ಆ ಥರ ಇವತ್ತು ಆಟ ಆಡಿಸ್ಬೇಕು ನಿನಗೆ ಅಂತೇಳಿ ಅದಕ್ಕೆ ಸುಮಾರು ಹೊತ್ತು ಆ ಥರ ಮಾಡಿ ಕೊನೆಗೆ ಮೇಲೆ ನನಗೆ ಬೇಜಾರಾಗೋಯ್ತು. ಪಾಪ ಆ ಥರ ಮಾಡಬಾರ್ದಿತ್ತು, ಮಾಡಿಬಿಟ್ಟೆ ಅಂತ ಬೇಜಾರಾಗ್ತಾಯಿತ್ತು. ಮತ್ತು ನಾನು ಕಿಚನ್ಗೆ ಹೋಗ್ಬಿಟ್ಟು ಫ್ರಿಜ್ಜನ್ನು ಓಪನ್ ಮಾಡಿದ ತಕ್ಷಣವೇ ಅದೆಷ್ಟೇ ನಿದ್ದೆ ಮಾಡ್ತಾಯಿರಲಿ, ಅಂದರೆ ತುಂಬ ಗಾಢವಾಗಿ ನಿದ್ದೆ ಮಾಡ್ತಾಯಿರಲಿ, ಅಷ್ಟು ಗಾಢವಾಗಿ ನಿದ್ದೆ ಮಾಡ್ತಿದ್ರು ಕೂಡ ಫ್ರಿಜ್ಜು ಓಪನ್ ಆಗಿದ ತಕ್ಷಣವೇ ಓಡಿ ಬಂದುಬಿಡುತ್ತೆ. ನಾನು ಸುಮಾರು ಹೊತ್ತು ಕರೆದೆ, ಬರಲಿಲ್ಲ. ಕಿಚನಿಗೆ ಬಂದಮೇಲೂ ಕರೆದೆ, ಬರಲಿಲ್ಲ. ಆಮೇಲೆ ಫ್ರಿಜ್ಜೆಲ್ಲ ಓಪನ್ ಮಾಡಿದ ಮೇಲೆ ಓಡಿ ಬಂತು. ನೀವು ನೋಡ್ತಿರ್ಬೋದು, ಆ ಫ್ರಿಜ್ ಓಪನ್ ಆದಮೇಲೆ ಅದು ಓಡಿ ಬಂದಿದ್ದು. ಆಮೇಲೆ ನಾನು ಇದನ್ನು ಸ್ಪೀಡಲ್ಲಿ ಇಟ್ಟಿದ್ದೀನಿ, ತುಂಬ ಎಷ್ಟು ಒಂದು ಆರು ಏಳು ನಿಮಿಷ ಇದೆ, ಅದಕ್ಕೋಸ್ಕರ ಸ್ಪೀಡಲ್ಲಿ ಇಟ್ಟಿರೋದು. ಆಮೇಲೆ ಅದಕ್ಕೆ ಚಿಕನ್ ಎಲ್ಲ ಹಾಕಿದೆ ನೋಡಿ. ಹಾಕಿದ ಮೇಲೆ ತಿನ್ನಲ್ಲ, ಯಾವ ಥರ ಆಟ ಆಡ್ತಾಯಿದೆ ಅಂತೇಳಿ. ಆಮೇಲೆ ನಾನೇನು ಮಾಡಿದೆ, ಮ್ಯಾಟಲ್ಲಿ ಸುತ್ತಿಟ್ಬಿಡ್ತೀನಿ ಒಂದೊಂದು ಸರಿ. ಅದು ಏನಾದರೂ ಒಂದೊಂದು ಸರಿ ಕೆಳಗಡೆ ಹೋಗಿರುತ್ತಲ್ವ, ಆ ಟೈಮಲ್ಲಿ ಏನು ಮಾಡ್ತೀನಿ, ಮ್ಯಾಟಿಗೆ ಚಿಕನ್ ಎಲ್ಲ ಹಾಕಿ ಇಟ್ಬಿಟ್ಟಿರ್ತೀನಿ. ಬಂದ ತಕ್ಷಣ ಅದು ಕಿರ್ಚ್ತಾ ಇರುತ್ತೆ. ಆಮೇಲೆ ಗೊತ್ತಾಗ್ಬಿಡುತ್ತೆ ಅದು ಸ್ಮೆಲ್ಲು ಮ್ಯಾಟ್ ಒಳಗಡೆ ಇದೆ ಅಂತೇಳಿ. ಮತ್ತು ಅದು ಮ್ಯಾಟ್ ಜೊತೆ ಆಟ ಆಡಿ ಆಮೇಲೆ ಚಿಕನ್ ಎತ್ಕೊಂಡು ತಿನ್ನುತ್ತೆ. ಏನಂದರೆ ಇದು ಯಾಕೆ ಆಟ ಆಡುತ್ತೆ ಅಂದರೆ, ನಾನು ಫ್ರೀಝರಿಂದ ಚಿಕನ್ನ ತೆಗೆದು ಡೈರೆಕ್ಟಾಗಿ ಹಾಕ್ತೀನಲ್ಲ, ಅದು ಕೂಲಾಗಿರುತ್ತೆ. ಅದರಿಂದ ಸ್ವಲ್ಪ ಹೊತ್ತಾದಮೇಲೆ ಅದು ತಿನ್ನುತ್ತೆ. ಅಷ್ಟೊತ್ತಿಗೆ ಐಸು ಕೂಡ ಕರಗುತ್ತೆ. ಅದರಿಂದ
ನಮ್ಮ ಗುಮ್ಮು ಇಲ್ಲಿ ಬಂದ್ಲು, ಅಲ್ಲಿ ಯಾರೋ ಪಟಾಕಿ ಹೊಡಿತಾ ಇದ್ದಾರೆ, ಹೆದರ್ಕೊಂಡು ಓಡ್ ಬರೋದು. ಪಟಾಕಿ ಎಲ್ಲ ಹೊಡೆದ್ರೆ ಫುಲ್ಲು ಭಯ ಅದಕ್ಕೆ. ಬಾ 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 ಮಲಗ್ ಬಾ, ನಿದ್ದೆ ಮಾಡು, ಟೈಮ್ ಆಯ್ತಲ್ಲ, ಬಾರೆ ಗುಮ್ಮಿ, ಮಲಗಲ್ಲ ನೀನು? ನೋಡಿ ಇಲ್ಲಿ ಬಂದು ಕುತ್ಕೊಂಡಿದ್ದಾಳೆ. ಈಗ ಅವಳಿಗೆ ನಿದ್ದೆ ಕೆಲಸ, ತಿಂದು ಚಿಕನ್.
ಬಾ ಇಲ್ವಾ, ಬಾ ಮಲ್ಕೋ, ಬಾ ಬಾ ಬಾ. ಓ ಆ ಬಾ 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 ಇಲ್ವಾ ಇಲ್ವಾ ಬಾ ಮಲಗ್ ಬಾ. ಬರಲ್ಲ ಬಾ, ಮತ್ತೆ ಹೋಗಿ ಮಾತಾಡ ಅಂದ್ರೆ. ಹ್ಞೂ ಅಷ್ಟೇ. ಈ ಥರ ನಿದ್ದೆ ಮಾಡೋದಳು ಸುಂದ್ರಿ ಚಂದಡಿ, ಹಿಂಗೆ ನಿದ್ದೆ ಮಾಡೋದು ಅಲ್ಲ ಗುಮ್ಮಿ. ಇನ್ನು ಹನ್ನೆರಡು ಗಂಟೆ ತನಕ ಹಿಂಗೆ ಮಲಗಿರ್ತಾಳೆ. ಓಕೆ, ಇವತ್ತು ಶನಿವಾರ. ಹಾಂ, ಕೌಶಿ ಬರ್ಬೋದು, ಫೋನ್ ಮಾಡಿದ್ದ ಇವತ್ತು ಸಂಜೆ ಬರ್ಬೋದು ಅಂತ ಹೇಳಿದ್ದಾರೆ, ಅಂದರೆ ಹೋಗ್ಬೋದು ಅಂತೇಳಿ. ಅಕಸ್ಮಾತ್ ಇವತ್ತೇನಾದ್ರು ಬಂದಿಲ್ಲ ಅಂದರೆ ನಾಳೆ ಬರ್ತೀವಿ ಅಂತ ಹೇಳಿದ್ದಾನೆ. ನಾಳೆಗೆ ಒಂದು ವಾರ ಆಗುತ್ತೆ. ಓಕೆ, ಹಾಗೆ ಇವತ್ತು ಶನಿವಾರ, ನಾನ್ ವೆಜ್ಜು ಏನು ಬೇಡ ಅಂತ ಹೇಳಿದ್ದೀನಿ. ಏಕೆಂದರೆ ಮೊನ್ನೆ ಬುಧವಾರ ಚಿಕನ್ ತಿಂದಿದ್ವಿ. ಕೌಶಿ ಬಂದಮೇಲೆ ಕೌಶಿಗೆ ಮಟನ್ ಅಂದರೆ ಇಷ್ಟ. ಅವ್ನು ಬಂದಮೇಲೆ ಸಂಜೆ ಬಂದರೆ ಸಂಜೆ ತೊಗೊಳ್ಳೋಣ, ಇಲ್ಲಾಂದರೆ ನಾಳೆ ಬೆಳಿಗ್ಗೆ ತೊಗೊಳ್ಳೋಣ ಅಂತ ಹೇಳಿದ್ದೀನಿ. ನೋಡಬೇಕು, ಗೊತ್ತಿಲ್ಲ. ಅಕಸ್ಮಾತ್ ಅವನು ಫೋನ್ ಮಾಡ್ತೀನಿ ಬರಬೇಕಾದ್ರೆ ಅಪ್ಪ ಅಂತ ಹೇಳಿದ್ದಾನೆ. ಅವನೇನಾದರೂ ಬರ್ತಾ ಇದ್ದಾನೆ ಅಂತ ಗೊತ್ತಾರೆ ಸಂಜೆ ಹೋಗ್ಬಿಟ್ಟು ಮೋಹನ್ ಮಾಮ ಏನಾದರೂ ಮಟನ್ನು ಏನಾದರೂ ತೊಗೊಬರ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ, ಗೊತ್ತಿಲ್ಲ. ಒಟ್ಟಲ್ಲಿ ನಾನ್ ವೆಜ್ ಇಲ್ಲ, ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಅವನು ಬರ್ತಾನ ಬರಲ್ವ ಅದ್ರ ಮೇಲೆ ಡಿಪೆಂಡ್ ಅಷ್ಟೇ ನಾನ್ ವೆಜ್ ಮಾಡೋದು. ಓಕೆ, ಹಾಗೆ ಇವತ್ತು ತಾರೀಖು ಬಂದು ಹದಿನೆಂಟು. ಇವತ್ತಿಗೆ ಆರು ತಿಂಗಳಾಯಿತು ಅಪ್ಪ ಹೋಗಿ. ಇಷ್ಟು ಬೇಗ ಸಿಕ್ಸ್ ಮಂತ್ ಆಯಿತು ಅಂತ ಅನ್ನಿಸ್ತಾ ಇದೆ. ಆರು ತಿಂಗಳಾಗ್ಬಿಡ್ತಾ ಇಷ್ಟು ಬೇಗ? ನಮಗೆ ಒಂಥರ ಹೌದಾ, ನಿನ್ನೆ ಮೊನ್ನೆ ಆಗಿರೋ ಥರ ಅನ್ನಿಸ್ತಾ ಇದೆ, ಅಷ್ಟು ಬೇಗ ಆರು ತಿಂಗಳಾಗೋಗಿದೆಯಲ್ಲ ಅಂಥೇಳಿ.
ಎಷ್ಟೊಂದು ತುಂಬ ಸರಿ ನೆನಪಾಗ್ತಾ ಇರುತ್ತೆ ಒಬ್ಬೊಬ್ಬರೇ ಕೂತಾಗ, ಮತ್ತು ಈ ಥರದ್ದೆಲ್ಲ ನೆನಪಂತೂ ಅಷ್ಟು ಬೇಗ ಮರೆಯೋಕ್ಕಾಗಲ್ಲ ಒಂದೊಂದು ಸರಿ. ಆದರೆ ನಮ್ಮಪ್ಪ ಒಂದಿನನೂ ಕೂಡ ಕನಸಲ್ಲಿ ಬರ್ತಾರೆ ನೋಡಿ, ಕನಸಲ್ಲಿ ಒಂದೊಂದು ಸರಿ ಕಾಣಿಸ್ಕೊಳ್ತಾರೆ ಅಂತಲ್ವಾ, ಆ ಥರ ನಮ್ಮಪ್ಪ ಯಾವತ್ತೂ ಕೂಡ ಒಂದಿನ ನನ್ನ ಕನಸಲ್ಲಂತೂ ಇಲ್ಲವೇ ಇಲ್ಲ. ನಮ್ಮ ಪುಟ್ಟತಾಯವನ್ನು ಹೇಳ್ತಿರ್ತಾರೆ, ನನಗೂ ಕೂಡ ಕನಸಲ್ಲಿ ಒಂದಿನನೂ ಬಂದಿಲ್ಲ ಅವರು ಅಂತ. ಯಾರನ್ನ ಹೆಚ್ಚು ಪ್ರೀತಿಸ್ತಾರೆ, ಇಷ್ಟ ಅವರಿಗೆ, ಅವರು ಅವ್ರ ಕನಸಲ್ಲಿ ಬರ್ತಾರೆ ಅಂತ ಹೇಳ್ತಾರೆ. ನನಗಂತೂ ಒಂದಿನನೂ ಕನಸಲ್ಲಿ ಬಂದಿಲ್ಲ, ಅವರು ಹಂಗೆ ಅಂತಿರ್ತಾರೆ, ಬಂದು ನನಗೂ ಒಂದಿನ ಕನಸಲ್ಲಿ ಬಂದಿಲ್ಲ ಅಂತ. ಏಕೆಂದರೆ ನಮ್ಮಪ್ಪ ನಮ್ಮ ಪುಟ್ಟತಾಯವನ್ನ ತುಂಬ ಅಂದರೆ ತುಂಬ ಇಷ್ಟಪಡ್ತಿತ್ತು. ನಾನು ಯಾವಾಗಲೂ ನಮ್ಮ ಅಪ್ಪನ ಯಾವಾಗಲೂ ರೇಗಿಸ್ತಿದ್ದೆ. ಒಂದಿನನೂ ನೀವು ಒಂದು ವೀಡಿಯೋದಲ್ಲೂ ಹೇಳಿತ್ತು, ನಮ್ಮಪ್ಪನೇ ಮಾತಾಡಿದ್ದಾರೆ, ಯಾಕಪ್ಪ ನೋಡು ಮೂರು ಜನ ಸೊಸೆದರಿದ್ರು ನೀವು ಒಂದಿನನೂ ನನ್ನ ಈ ಸೊಸೆ ಚೆನ್ನಾಗವಳೆ, ಈ ಸೊಸೆ ಚೆನ್ನಾಗಿದ್ದಾಳೆ ಅಂತ ಒಂದಿನನೂ ಹೇಳಿಲ್ಲ ನೀವು. ನಿಮ್ಮ ಹೆಂಡ್ತಿನ ಮಾತ್ರ ನನ್ನ ಹೆಂಡ್ತಿ ಸುಂದ್ರಿ ಹಂಗೆ ಹೇಳ್ತಾ ಇದ್ದು ನಮ್ಮಪ್ಪ, ನನ್ನ ಹೆಂಡ್ತಿ ಸುಂದ್ರಿ, ನಿಮ್ಮ ಥರ ನಾವೆಲ್ಲ ಐಬ್ರೋ ಮಾಡಿಸ್ಕೊಳ್ಳೋದು, ಕೂದಲು ಕಟ್ ಮಾಡಿಸ್ಕೊಳ್ಳೋದು, ಸ್ವಲ್ಪ ಸ್ಟೈಲಾಗಿ ಇದು ಮಾಡ್ತಿದ್ವಲ್ಲ, ಅದಕ್ಕೆ ನಮ್ಮಪ್ಪ ನಾನು ನೋಡು ನನ್ನ ಹೆಂಡ್ತಿ ಏನೂ ಐಬ್ರೋ ಮಾಡಿಸ್ಕೊಳ್ಳಲ್ಲ, ಇಲ್ಲೆಲ್ಲ ಅಂದರೆ ಐಬ್ರೋ ಅನ್ನೋದಕ್ಕಿಂತ ನಮ್ಮಪ್ಪ ಚೆನ್ನಾಗಿ ಹೇಳ್ತಾ ಇತ್ತು, ಇಲ್ಲೆಲ್ಲ ಕಿಡಿಸ್ಕೊಬರ್ತಿದ್ದಾರೆ, ಅದೇನೇನೋ ಮುಖಕ್ಕೆಲ್ಲ ಮೆತ್ಕೊತೀರ, ಈ ಥರ ಎಲ್ಲ ಹೇಳ್ತಾ ಇತ್ತು ನಮ್ಮಪ್ಪ. ನೋಡಿ ನನ್ನ ಹೆಂಡ್ತಿ ಏನೂ ಇಲ್ಲ, ಒಂದು ಸೀರೆನ ಅಚ್ಚುಕಟ್ಟಾಗಿ ಒಂದು ಸೀರೆ ಉಟ್ಕೊಂಡು ಹೆಂಗೆ ಲಕ್ಷಣವಾಗಿ ಕಾಣಿಸ್ತಿದ್ದಾಳು ಅಂತ ಹೇಳೋದು ನಮ್ಮಪ್ಪ. ಹೆಂಡ್ತಿ ಮಾತ್ರ ಯಾವತ್ತೂ ನನ್ನ ಹೆಂಡ್ತಿ ನಿಮಗಿಂತ ಚೆನ್ನಾಗಿಲ್ಲ, ನೀವೇ ಚೆನ್ನಾಗಿದ್ದೀರಾ ಆ ಥರ ಯಾವತ್ತೂ ಹೇಳ್ತಿರ್ಲಿಲ್ಲ. ನಿಮಗಿಂತ ನನ್ನ ಹೆಂಡ್ತಿನೇ ತುಂಬ ಸುಂದರವಾಗಿದ್ದಾಳೆ ಅಂತೆಲ್ಲ ಹೇಳೋದು. ಆ ಥರ ಎಷ್ಟು ಬೇಗ ಸಿಕ್ಸ್ ಮಂತ್ ಆಯಿತು ಅಂತ ಅನ್ನಿಸ್ತಾ ಇರುತ್ತೆ, ನೆನ್ಸ್ಕೊತಾ ಇರ್ತೀವಿ ಅವಾಗವಾಗ, ನೆನಪುಗಳು ಬರ್ತಾನೆ ಇರುತ್ತೆ. ಏನಾದರೂ ಮಾತಾಡುವಾಗ ಅವ್ರದ್ದು ಹೆಸರು ಬಂದೇ ಬರುತ್ತೆ, ಅವಾಗ ಅದ್ರ ಬಗ್ಗೆ ಮಾತಾಡೇ ಇರ್ತೀವಿ. ಆಮೇಲೆ ಇನ್ನೊಂದೇನೆಂದರೆ, ನಮ್ಮಮ್ಮ ಎಲ್ಲ ಹೇಳ್ತಿರ್ತಾರೆ, ನಿಮ್ಮ ಅಪ್ಪ ಡೈರೆಕ್ಟಾಗಿ ಸ್ವರ್ಗಕ್ಕೆ ಕೊಟ್ಟೋಗಿದ್ದಾನೆ ಏನಾದರೂ ಮಾತಾಡುವಾಗ ಆ ವಿಷಯ. ಆವಾಗಂತೂ ತುಂಬ ದಿನ ಅದೇ ವಿಷಯ ನಡೀತಾ ಇತ್ತು. ಆವಾಗ ಹೇಳೋರು ನಿಮ್ಮಪ್ಪ ಡೈರೆಕ್ಟಾಗಿ ಸ್ವರ್ಗಕ್ಕೆ ಕೊಟ್ಟೋಗಿದ್ದಾನೆ ಅಂತ ಹೇಳೋರು. ಸುಮಾರು ಎಲ್ಲರೂ ಹಂಗೆ ಅಂತಿರು, ನಮ್ಮ ಅಕ್ಕಂದಿರು ಹಂಗೆ ಅಂತಿರು. ಯಾಕೆ ಆ ಥರ ಹೇಳ್ತಾಯಿದ್ರು ಅಂದರೆ, ಅಪ್ಪಂದು ಹನ್ನೊಂದು ದಿನದ್ದು ಕಾರ್ಯ ಎಲ್ಲ ಮಾಡ್ತೀವಿ. ಆ ಕಾರ್ಯ ದಿನ ನಾವು ಏನು ಹೇಳ್ತೀವಿ, ಆ ಸಮಾಧಿ ಇರುತ್ತೆ ನೋಡಿ, ಆ ಸಮಾಧಿ ಮೇಲೆ ಎಲ್ಲ ಥರದ್ದು ತಿಂಡಿ, ಹಣ್ಣು, ತಿನಿಸು ಏನೆಲ್ಲ ಇರುತ್ತೆ, ಅವ್ರು ಏನೆಲ್ಲ ತಿಂತಿದ್ರು ಅದನ್ನೆಲ್ಲ ಇಟ್ಟಿರ್ತೀವಿ.
ಇಟ್ಸ್ ಇದ್ರ ಮೇಲೆ. ಆವಾಗ ಏನಂದರೆ ಫಸ್ಟು ಅದೆಲ್ಲ ಇಟ್ಟು ಪೂಜೆ ಎಲ್ಲ ಮಾಡಿದ ಮೇಲೆ ಕಾಗೆ ಬೀಳಬೇಕು. ಕಾಗೆ ಕಾಗೆ ಒಂದಾದರೂ ಬೀಳಬೇಕು. ಬಿದ್ದಿಲ್ಲ ಅಂದರೆ ಹಸುನ ಕರ್ಕೊಬಂದು ತಿನ್ನಿಸ್ತಾರೆ ಆ ತಿಂಡಿನ. ಆಮೇಲೆ ಈ ಬೇರೆ ಯಾವುದಾದ್ರೂ ತಿನ್ಬೋದು. ಏನಂದರೆ ಆ ಕಡೆ ಈ ಕಡೆ ನಾಯಿಗಳು ಓಡಾಡ್ತಾ ಇರುತ್ತೆ, ಅದು ತಿನ್ನಬಾರ್ದಂತೆ ನಾಯಿಗಳು, ಅದಕ್ಕೆ ಆ ಥರ ಮಾಡ್ತಾರೆ. ಆದರೆ ನಮ್ಮ ಅಪ್ಪನಿಗೆ ಆ ಥರ ಅಲ್ಲ. ನಾವು ಪೂಜೆ ಎಲ್ಲ ಪೂಜೆ ಮಾಡಿದ ತಕ್ಷಣ ಹದ್ದುಗಳು ತುಂಬ ಅಂದರೆ ತುಂಬ ಹದ್ದುಗಳು ಬಂದು ತಿಂಡಿನ ಏನು ಹರ ಎಷ್ಟು ಚೆನ್ನಾಗಿ ಕುತ್ಕೊಂಡು ತಿಂತಿತ್ತು ಅಂದರೆ ತುಂಬ ಒಂದು ಹದಿನೈದರಿಂದ ಇಪ್ಪತ್ತು ಹದ್ದುಗಳು ಬಂದಿತ್ತು ಅಲ್ಲಿ. ನಾನು ನೋಡಿದ್ದು ನೋಡಿದಂಗೆ ನಾವು ಸ್ವಲ್ಪ ಹೊತ್ತಿದ್ದು ಆಮೇಲೆ ಬೇರೆ ಸೈಡು ಊಟ ಇಟ್ಟಿದ್ದೆ ಬೇರೆ ಸೈಡು, ಅಂದರೆ ಆಪೋಸಿಟ್ ಇಲ್ಲಿ ನಮ್ಮಪ್ಪಂದು ದಫನ್ ಮಾಡಿದ್ದು, ಈ ಕಡೆ ಊಟ ಎಲ್ಲ ಹಾಕಿದ್ದು, ರೋಡಿಂದ ಆ ಕಡೆ, ರೋಡಿಂದ ಈ ಕಡೆ ಇದು. ಆವಾಗ ಸುಮಾರು ನಾನು ನೋಡಿದ್ದಾಗೆ ಒಂದು ಹದಿನೈದರಿಂದ ಇಪ್ಪತ್ತು ಹದ್ದುಗಳು ಬಿದ್ದಿತ್ತು. ಕಾಗೆಗಳನ್ನ ನಾನು ನೋಡಲೇ ಇಲ್ಲ. ಆಮೇಲೆ ನಮ್ಮ ಅಕ್ಕ ಎಲ್ಲ ಹೇಳ್ತಾಯಿದ್ರು, ಇಲ್ಲ ಕಾಗೆಗಳು ಕಾಗೆಗಳು ಕೂಡ ಬಿದ್ದಿತ್ತು, ಅಂದರೆ ಬಂದು ತಿಂಡಿನ ಎತ್ಕೊಂಡೋಯ್ತು. ಅದು ಒಂದು ಐದಾರು ಕಾಗೆಗಳು ಬಂದಿತ್ತು. ಆದರೆ ಹದ್ದುಗಳೇ ತುಂಬ ಜಾಸ್ತಿ. ಅದು ಬಂದು ಕಾಡು ಏನಲ್ಲ, ಅದು ಬಂದು ಗದ್ದೆ ಗದ್ದೆ ಜಾಗದಲ್ಲಿ ಹಾಕಿರೋದು. ಅಲ್ಲಿ ಏನು ತುಂಬ ಮರಗಳು ಅದು ಇದು ಇರುವಂಥದ್ದು ಇಲ್ಲ. ಆದರೂ ಅಷ್ಟೊಂದು ಅಂದರೆ ಮರಗಳೇನಾದರೂ ಇದೆ ಅಂದರೆ ಅಲ್ಲೆಲ್ಲೋ ಕೂತ್ಕೊಂಡಿತ್ತು, ಬಂದು ಇಲ್ಲಿ ಸಮಾಧಿ ಹತ್ರ ಕೂತ್ಕೋತು ಅಂತ ಹೇಳ್ಬೋದು. ಒಂದು ಅಲ್ಲಿ ಅಷ್ಟೊಂದೇನು ಮರ ಇದೆ, ಅಲ್ಲೊಂದು ಇಲ್ಲೊಂದು ಮರ, ಅಂದರೆ ತುಂಬ ಮರಗಳಿಲ್ಲ. ಆದರೂ ಅಷ್ಟು ಹದ್ದುಗಳು ಹೇಗೆ ಬಂತು ಅಂದರೆ ಎಲ್ಲರಿಗೂ ಒಂಥರ ಶಾಕು, ಇಷ್ಟೊಂದು ಹದ್ದುಗಳು ಇಷ್ಟೊಂದು ಹದ್ದುಗಳು ಅಂತೆಲ್ಲ ಒಂಥರ. ಈಗ ಒಬ್ಬೊಬ್ಬರಿಗೆ ಒಂದು ಹದ್ದುಗಳು ಬೀಳಲ್ಲ, ಕಾಗೆನೂ ಬೀಳಲ್ಲ, ಆದರೆ ಇವ್ರಿಗೆ ಇಷ್ಟೊಂದು ಹದ್ದುಗಳು ಬೀಳ್ತಲ್ಲ ಅಂತ ಮಾತಾಡ್ಕೋತಾ ಇದ್ರು. ಆವಾಗ ಈ ಕಾರ್ಯ ಎಲ್ಲ ಆದಮೇಲೆ ಹೀಗೆ ಅಮ್ಮನ ನಮ್ಮ ಅಮ್ಮನ ಜೊತೆ ನಮ್ಮ ಅಕ್ಕ ಅವರೆಲ್ಲ ಮಾತಾಡುವಾಗ ಅವರೆಲ್ಲ ಹಾಗೆ ಹೇಳ್ತಾ ಇದ್ದಿದ್ದು, ತುಂಬ ಚೆನ್ನಾಗಿ ಹದ್ದು ಕಾಗೆ ಎಲ್ಲ ಬಿತ್ತು ಅಂತ ಹೇಳ್ತಾರೆ. ನಾನಂತೂ ಕಾಗೆ ನೋಡಿಲ್ಲ ಅಂದಿಕ್ಕೆ ಇಲ್ಲ, ಕಾಗೆಗಳು ಆಮೇಲೆ ಲಾಸ್ಟಲ್ಲಿ ಬಂತು ಒಂದು ಐದಾರು ಕಾಗೆಗಳು, ಹದ್ದುಗಳು ಜಾಸ್ತಿ ಬಂದಿತ್ತು ಅಂತ ಹೇಳಿದ್ರು. ಆಮೇಲೆ ನಾನು ಅದನ್ನು ನೋಡಲಿಲ್ಲ. ಅದಕ್ಕೆ ನಮ್ಮಮ್ಮ ಆ ಥರ ನಿಮ್ಮಪ್ಪ ಎಷ್ಟು ಪುಣ್ಯ ಮಾಡಿದ್ನೋ, ಡೈರೆಕ್ಟಾಗಿ ಸ್ವರ್ಗಕ್ಕೆ ಹೊರ್ಟೋಗ್ಬಿಟ್ಟವನೆ, ಅಷ್ಟು ಹದ್ದುಗಳು ಮಗ. ನಿಜವಾಗ್ಲೂ ಇದುವರೆಗೆ ಯಾರಿಗೂ ನಾನು ಎಷ್ಟೊಂದು ಹನ್ನೊಂದು ದಿನ ಅಂದರೆ ತಿಥಿ ಕಾರ್ಯ ಅಂತ ಹೇಳ್ತೀವಿ, ತಿಥಿ ಕಾರ್ಯಕ್ಕೆ ಹೋಗ್ತೀವಿ, ಅಲ್ಲಿ ಯಾರಿಗೂ ಕೂಡ ಕಾಗೆನೇ ಬೀಳಲ್ಲ. ಎಷ್ಟೋ ಜನಕ್ಕೆ ಹಸುನ ಕರ್ಕೊಬಂದು ತಿನ್ನಿಸ್ತಾರೆ, ಎಷ್ಟೋ ಜನಕ್ಕೆ ಕಾಗೆ ಬೀಳಲಿ ಅಂತ ಏನೆಲ್ಲ ಮಾಡ್ತಾರೆ. ನಿಮ್ಮಪ್ಪನಿಗೆ ಏನು ಅಷ್ಟು ಹದ್ದುಗಳು, ಅಷ್ಟು ಕಾಗೆಗಳು, ನಿಮ್ಮಪ್ಪ ಎಷ್ಟು ಒಳ್ಳೆಯವನು ಅಂತ ಇದರಿಂದನೇ ಗೊತ್ತಾಗುತ್ತೆ ಅಂತೆಲ್ಲ ಹೇಳ್ತಾಯಿದ್ರು.
ಆದರೆ ಒಬ್ಬೊಬ್ರು ಹೇಳ್ತಾರೆ ಫಸ್ಟು ಕಾಗೆಗಳು ಬೀಳಬೇಕು ಅಂತಾರೆ, ಒಬ್ರು ಹೇಳ್ತಾರೆ ಇಲ್ಲ ಫಸ್ಟು ಹದ್ದು ಬೀಳಬೇಕು ಅಂತ. ಇದ್ರ ಬಗ್ಗೆ ನನಗೆ ಗೊತ್ತಿಲ್ಲ ನಿಜವಾಗ್ಲೂ. ಆದರೆ ಹೆಚ್ಚಾಗಿ ಕಾಗೆ ಬೀಳಲಿಲ್ಲ ಬೀಳಲಿಲ್ಲ ಅಂತ ಹೇಳ್ತಾ ಇರ್ತಾರೆ. ಆದರೆ ನಮ್ಮ ಅಪ್ಪನಿಗೆ ಈ ಥರ ತುಂಬ ಹದ್ದುಗಳು ಬಿದ್ದಿತ್ತು. ನಿಮಗೇನಾದರೂ ಫಸ್ಟು ಕಾಗೆ ಬೀಳಬೇಕಾ ಆ ಥರ ಸಮಾಧಿ ಮೇಲೆ, ಇಲ್ಲ ಫಸ್ಟು ಹದ್ದು ಬೀಳಬೇಕಾ, ಏನಾದರೂ ನಿಮಗೇನಾದ್ರು ಗೊತ್ತಿದ್ರೆ ಹೇಳಿ. ನನಗಂತೂ ಗೊತ್ತಿಲ್ಲ, ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾ ಇರ್ತಾರಲ್ವ, ಅದರಿಂದ ಆವತ್ತಿನಿಂದ ಇವತ್ತಿನವರೆಗೂ ಅಷ್ಟೇ ಇದುವರೆಗೆ ಕನಸಲ್ಲಿ ನಮ್ಮಪ್ಪ ಬಂದೇ ಇಲ್ಲ. ಅದಾದಮೇಲೆ ನೆಕ್ಸ್ಟು ನಾವು ಮನೇಲಿದ್ರೂ ಅಷ್ಟೇ, ಅಲ್ಲಿ ಇದ್ವಲ್ಲ ಆವಾಗ ಆ ಟೈಮಲ್ಲಿ ಏನಪ್ಪ ಅಂದರೆ ನಮ್ಮ ಆಂಟಿ ಅಪ್ಪನ ರೂಮಲ್ಲಿ ಹೋಗಿ ಮಲಗ್ತಾನೆ ಇರಲಿಲ್ಲ, ಫುಲ್ಲು ಹೆದರ್ಕೊಳ್ತಿದ್ರು. ಆಮೇಲೆ ಒಬ್ಬರೇ ಅಂತ ಇರ್ತಾನೆ ಇರಲಿಲ್ಲ, ಏನೋ ಅವ್ರಿಗೆ ತುಂಬ ಭಯ. ಆದರೆ ನಮಗಂತೂ ಯಾವತ್ತೂ ಆ ಥರ, ಏಕೆಂದರೆ ನಾನು ಅಲ್ಲಿ ಹೋದಾಗೆಲ್ಲ ಒಬ್ಬೊಬ್ಬಳೇ ಇರ್ತೀನಿ, ಇವಾಗಲೂ ಇರ್ತೀನಿ, ಆ ಥರ ಏನು ಭಯನೇ ಇಲ್ಲ. ನಮ್ಮ ಆಂಟಿ ಇವಾಗಲೂ ಅಪ್ಪನ ರೂಮ್ಗೆ ಹೋಗೋಕ್ಕೆ ಒಬ್ಬರೇ ಇರೋಕ್ಕೆ ತುಂಬ ಭಯ ಪಡ್ತಾರೆ. ನಮಗೆ ಯಾವತ್ತೂ ಆ ಥರ ಅನಿಸಿಲ್ಲ, ಏಕೆಂದರೆ ಅವರು ಆ ಥರ ಏನಂದರೆ ಆ ಥರ ನಡ್ಕೊಂಡಿಲ್ಲ, ಕೆಟ್ಟವ್ರ ಥರ ಆ ಥರ ಎಲ್ಲ ನಡ್ಕೊಂಡಿಲ್ಲ. ನಮ್ಮಪ್ಪ ಮಾತಾಡೋದೇ ಕಡಿಮೆ, ತುಂಬ ಕಡಿಮೆ ನಾವು ಮಾತಾಡೋದು. ನಾವೇನಾದರೂ ಮಾತಾಡ್ಸಿದ್ರೆ ಮಾತಾಡ್ತಾರೆ, ಏನಾದರೂ ಕೇಳಬೇಕು ಅಂದರೆ ಕೇಳ್ತಾಯಿದ್ರು ಅಷ್ಟೆ. ಅದು ಇತ್ತೀಚೆಗೆ ಮನೆ ಬಗ್ಗೆ ಮಾತಾಡ್ತಿದ್ರು ಅಷ್ಟೆ ನನ್ನ ನನ್ನ ಹತ್ರ. ಮೊನ್ಮಮ್ಮನ ಹತ್ರನೂ ಹೇಳೋರು, ಇನ್ಯಾವಾಗ ಸ್ಟಾರ್ಟ್ ಮಾಡೋದು, ಸ್ಟಾರ್ಟ್ ಮಾಡು ಸ್ಟಾರ್ಟ್ ಮಾಡು ಅಂತೆಲ್ಲ ಹೇಳ್ತಾಯಿದ್ರು. ಅದಕ್ಕೆ ಇವರು ಏನೋ ಒಂದು ಹೇಳ್ಬಿಡ್ತಿದ್ರು. ನಾನು ಸ್ವಲ್ಪ ಇನ್ನೂ ಏನು ಡಿಸೈಡ್ ಮಾಡಿಲ್ಲಪ್ಪ ಹಾಗೆ ಹೀಗೆ ಅದ್ರ ಬಗ್ಗೆ ಸ್ವಲ್ಪ ಇತ್ತೀಚೆಗೆ ಕೇಳೋದು ಕೇಳೋದೇನೆಂದರೆ ಜಾಸ್ತಿ ಆಗ್ತಿತ್ತು, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಇವತ್ತು ಹದಿನೆಂಟಲ್ವ ತಾರೀಕು, ಅದಕ್ಕೆ ಸ್ವಲ್ಪ ನೆನಪಾಯಿತು ಇವತ್ತಿಗೆ ನಮ್ಮಪ್ಪ ಹೋಗಿ ಅದು ಆರು ತಿಂಗಳು ಎಷ್ಟು ಬೇಗ ಆಗೋಯ್ತು ಅನ್ನೋದು ಒಂದು ಸ್ವಲ್ಪ ಅನ್ನಿಸ್ತಾ ಇದೆ. ಒಂಥರ ನಮಗೆ ನಮ್ಮಪ್ಪ ಈ ಥರ ಇಲ್ಲ ಅನ್ನೋ ಭಾವನೆನೇ ಇಲ್ಲ, ಆ ಥರ ಎಲ್ಲೋ ಹೋಗಿದ್ದಾರೆ ಅನ್ನೋ ಥರನೇ ಫೀಲು. ಆಮೇಲೆ ಅಪ್ಪನ ಮುಖ ಹೇಗೆ ಅಂದರೆ, ಅವತ್ತು ಈಗ ಒಬ್ಬ ವ್ಯಕ್ತಿ ಸತ್ತೋಗಿದ್ದಾರೆ ಅಂದರೆ ಅವ್ರ ಮುಖ ಹೆಂಗಿರುತ್ತೆ ಅಂದರೆ ಒಂಥರ ಇರುತ್ತೆ, ನೋಡೋಕ್ಕಾಗಲ್ಲ ಆ ಥರ. ಆದರೆ ಅಪ್ಪನ ಮುಖ ಹೇಗಿತ್ತು ಅಂದರೆ ಫುಲ್ಲು <clears throat> ನಗು ಮುಖ, ಇನ್ನು ನಗ್ತಿದ್ದಾರೇನೋ ಮಲ್ಕೊಂಡು ಮ ನಲ್ ನಗ್ತಾ ಇದ್ದಾರೇನೋ ಆ ಥರನೇ ಇತ್ತು ಅವ್ರದ್ದು ಫೇಸು. ಅಲ್ಲಿ ಸುಮಾರು ಮೋಹನ್ ಮಾಮ ಒಂದು ಎರಡು ಮೂರು ಫೋಟೋ ಎಲ್ಲ ಹೊಡೆದಿಟ್ಕೊಂಡಿದ್ರು. ಅವ್ರಿಗೆ ಅವ್ರಿಗೆ ಅಂದರೆ ನಮ್ಮ ಕಡೆನೇ ಒಂಥರ ಸಂಪ್ರದಾಯ, ಏನು ಪೇಟೆ ಎಲ್ಲ ಹಾಕಿ ಏನೋ ಒಂದು ಶಾಸ್ತ್ರ ಎಲ್ಲ ಮಾಡ್ತಾರೆ. ಆವಾಗಲೂ ಅಷ್ಟೇ ಅವ್ರ ಫೇಸ್ ಎಲ್ಲ ನಗು ಮುಖನೇ ಇತ್ತಲ್ಲ. ಒಬ್ಬೊಬ್ರು ಹೇಳ್ತಾಯಿದ್ರು ಆ ಥರ ಇರಬಾರ್ದು, ಆ ಥರ ನಗು ಮುಖ ಎಲ್ಲ ಮುಂದೆ ಏನೇನೋ ಹೇಳ್ತಿದ್ರಪ್ಪ ನಿಜ. ಅದೆಲ್ಲ ಕೇಳುವಾಗ ಅವು ಏನಪ್ಪ ಈ ಥರ ಎಲ್ಲ ಇದೆಯಾ ಅಂತ ಅನ್ನಿಸ್ಬಿಡುತ್ತೆ. ಆಮೇಲೆ ಮೋಹನ್ ಮಾಮ ನಮ್ಮ ಪ್ರವೀಣ ಬೈದ್ಬಿಟ್ಟ, ಬೇಡ ಮಮ್ಮ ಅದೆಲ್ಲ ಇಟ್ಕೋಬೇಡ, ನೋಡಿದಾಗೆಲ್ಲ ಒಂಥರ ಅನಿಸುತ್ತೆ, ಬೇಜಾರಾಗುತ್ತೆ, ಅವೆಲ್ಲ ಏನಕ್ಕೆ ಬೇಡ ಅಂತ ಹೇಳಿ. ಆಮೇಲೆ ಮೋಹನ್ ಮಾಮ ಎಲ್ಲ ಫೋಟೋಸ್ ಎಲ್ಲ ಒಂದು ನಾಲ್ಕೈದು ಫೋಟೋಸ್ ಎಲ್ಲ ತೆಗ್ದಿದ್ರು. ಅಂದರೆ ಮೋಹನ್ ಮಾಮ ಅಲ್ಲ, ಕೌಶಿಗೆ ಹತ್ರ ಮೊಬೈಲ್ ಇತ್ತಲ್ಲ, ಅವನು ಅದೆಲ್ಲ ತೆಗ್ದಿದ್ದ.
ಹಾಂ ಬಿಡಿ, ನೆನೆಸ್ಕೊಂಡ್ರೆ ಆ ಥರ ಬೇಜಾರಾಗ್ತಾನೆ ಇರುತ್ತೆ, ಅದ್ರ ಬಗ್ಗೆ ಬೇಡ. ಆಮೇಲೆ ಎಲ್ಲೆಲ್ಲೋ ವಿಷಯಗಳು ಹೋಗ್ಬಿಡುತ್ತೆ. ನನಗೂ ಕೆಲಸ ಇದೆ, ತಿಂಡಿ ಎಲ್ಲ ಆಗಿದೆ. ಇವಾಗ ಹೋಗಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಓಕೆ, ನಾನು ಇವಾಗ ಮನೆ ಒರೆಸ್ತಾ ಇದ್ದೆ, ಹಾಗೆ ಈ ಮಾಪ್ ಬಗ್ಗೆ ಹೇಳೋಣ ಅಂತ ಅನ್ನಿಸ್ತು. ಏನಂದರೆ ಪ್ರತಿ ಸಾರಿ ಇದು ಬರುತ್ತೆ ನೋಡಿ, ಏನದು ಮಾಮೂಲಿ ಕಬ್ಬಣದ್ದು ಮಾಪು, ಅಂದರೆ ಕೋಲ್ ಮಾತ್ರ ಕಡ್ ಕಬ್ಬಣದ್ದಿರುತ್ತಲ್ಲ, ಅದನ್ನು ಯೂಸ್ ಮಾಡ್ತಾ ಇದ್ದೆ. ಹಾಂ, ಈ ಸರಿ ವುಡ್ಡು ತೊಗೊಂಡಿದ್ದೀನಿ. ಇದು ಬಂದು ಫುಲ್ಲು ವುಡ್ಡಿದೆ, ಅಂದರೆ ಇದರಲ್ಲಿ ಫಸ್ಟು ಕಬ್ಬಣದ್ದೇ ಇರುತ್ತೆ. ಆಮೇಲೆ ನಾನು ನನಗೆ ಬೇಡ ಕಬ್ಬಣದ್ದು, ವುಡ್ಡದ್ದು ಬೇಕು ಅಂತ ಹೇಳ್ದೆ. ಆ ಕಡೆ ಬೆಳಕು ಬೀಳ್ತಾ ಇದೆ. ಹಾಂ, ವುಡ್ಡುದೇ ಬೇಕು ಅಂತ ಹೇಳಿದೆ, ಅದಕ್ಕೆ ವುಡ್ಡು ತೊಗೊಂಡಿರೋದು. ಏನಕ್ಕೆ ಅಂದರೆ ಇಲ್ಲಿ ನೀರು ತುಂಬ ಸರಿ ಹೇಳಿದ್ದೀನಿ, ಇಲ್ಲಿ ನೀರು ಬಂದು ಉಪ್ಪಿರುತ್ತೆ. ಹಾಂ, ಇಲ್ಲಿ ನೀರು ಬಂದು ಉಪ್ಪಿರುತ್ತೆ. ಅವಾಗೇನಾಗುತ್ತೆ, ನನಗೆ ಸುಮಾರು ಸರಿ ಆ ಥರ ಆಗಿದೆ. ಇಲ್ಲಿ ಒಂದು ಕ್ಯಾಪ್ ಬರುತ್ತೆ ಮತ್ತು ಹ್ಯಾಂಗ್ ಮಾಡೋದಕ್ಕೆ ಅಂತೇಳಿ, ಅದು ಕಟ್ಟಾಗಿ ಬೀಳುತ್ತೆ. ಇಲ್ಲಾಂದರೆ ಇಲ್ಲಿ ನೀರು ನಿಂತ್ಕೊಂಡಿರುತ್ತೆ. ಈಗೇನಾದ್ರು ಮಾಪಿಟ್ರೆ ಇಲ್ಲಿ ನೀರು ನಿಂತ್ಕೊಂಡು ಇಲ್ಲೇ ಲೂಸ್ ಆಗಿಬಿಡುತ್ತೆ. ಇಲ್ಲಾಂದ್ರೆ ಒಂದೊಂದ್ಸರಿ ಯೂಸ್ ಮಾಡ್ತಾ ಮಾಡ್ತಾ ಎಲ್ಲಿ ಜಾಸ್ತಿ ತುಕ್ಕಿಡ್ದಿರುತ್ತೆ ಅಲ್ಲಿನೇ ಕಟ್ಟಾಗ್ಬಿಡುತ್ತೆ ಅದು ಕೋಲು. ಅಂದರೆ ಕೋಲಲ್ಲ, ಅದು ಕಬ್ಬಣದ್ದು. ಅದಕ್ಕೆ ಈ ಸರಿ ನಾನು ಕಬ್ಬಣದ್ ಬೇಡ ಅಂತೇಳಿ ವುಡ್ಡು ತೊಗೊಂಡಿದ್ದೀನಿ. ವುಡ್ಡು ತೊಗೊಂಡ್ರೆ ಏನು ಬೆನಿಫಿಟ್ ಅಂದರೆ ಆ ಥರ ಏನೂ ಆಗಲ್ಲ. ಅಂದರೆ ತುಕ್ಕಿಡಿಯೋದು, ಹಾಳಾಗೋದು, ಇಲ್ಲ ಇಲ್ಲಿ ಕಟ್ಟಾಗೋದು, ಇಲ್ಲಿ ಕಟ್ಟಾಗೋದು, ಈ ಥರದ್ದು ಏನಾಗಲ್ಲ. ಆದರೆ ಏನಾಗುತ್ತೆ ಅಂದರೆ ವುಡ್ ಬಂದು ಉದ್ದ ಬರಲ್ಲ, ಅದು ಇನ್ನೊಂದು ಸ್ವಲ್ಪ ಇಷ್ಟು ಎತ್ತರ ಬರುತ್ತೆ. ನಮ್ಗೆ ಇಟ್ಕೊಂಡು ಹಿಂಗೆ ಮಾಡೋದಕ್ಕೆ, ಹಿಂಗೆ ಒರ್ಸೋದಕ್ಕೆ ಈಸಿ ಆಗುತ್ತೆ. ಇದು ಬಂದು ಚಿಕ್ಕದು ಬರುತ್ತೆ ನೋಡಿ, ಇಷ್ಟೇ ಹೈಟ್ ಬರೋದು. ನಾವೇ ಹಿಂಗೆ ಬಗ್ಬಿಟ್ಟು ಒರೆಸ್ಬೇಕು, ಅಷ್ಟೇ ಬೆನಿಫಿಟ್ಟು. ಆದರೆ ಅದು ಹೈಟಲ್ಲಿ ಅದು ಸರಿ ಇರುತ್ತೆ ಒರ್ಸೋದಕ್ಕೆ, ಆದರೆ ಆ ಥರ ಪ್ರಾಬ್ಲಮ್ಮು. ವುಡ್ಡಲ್ಲಿ ಸರಿ ಇರುತ್ತೆ, ಆದರೆ ಹಿಂಗೆ ನಾವೇ ಸ್ವಲ್ಪ ಹಿಂಗೆ ಮಾಡಿ ಬಗ್ಬೇಕು. ಅದೇ ಅದಾದ್ರೆ ಏನಂದ್ರೆ ಸ್ವಲ್ಪ ನಿಂತ್ಕೊಂಡು ಹಿಂಗಿಂಗೆ ಒರೆಸ್ಕೋಬೋದು. ಇದು ಸ್ವಲ್ಪ ಇಲ್ಲಿ ಹಿಂಗೆ ಬಂದ್ಬಿಡುತ್ತೆ ಕೈ ನಾವಿಲ್ಲಿ ಇಟ್ಕೊಂಡು, ಅದಕ್ಕೆ ಹಿಂಗೆ ಇಟ್ಕೊಂಡು ಹಿಂಗೆ ಒರೆಸ್ಬೇಕು. ಮತ್ತೆ ಆ ಥರ ಪ್ರಾಬ್ಲಮ್ಮು. ಮತ್ತೆ ಈ ವುಡ್ಡಲ್ಲಿ ಏನಂದ್ರೆ ಈ ಕೋಲ್ ಇದೆಯಲ್ಲ, ಈ ಕೋಲು ಸ್ಟ್ರೈಟ್ ಬರಲ್ಲ, ಎಲ್ಲದು ಸ್ವಲ್ಪ ಕ್ರಾಸ್ ಇರುತ್ತೆ, ಡೊಂಕ ಇರುತ್ತೆ. ಡೊಂಕ ಅಂತ ಹೇಳ್ತೀವಿ ನಮ್ಮ ಕಡೆ, ಆ ಥರ ಡೊಂಕ ಇರುತ್ತೆ. ಅದಕ್ಕೆ ನಾನು ಈ ಸರಿ ಆ ಥರ ಕಬ್ಬಣದ್ದೆಲ್ಲ ಬೇಡ ಅಂತೇಳಿ ಈ ಸರಿ ವುಡ್ಡುದು ತಗೊಬಂದಿರುವಂಥದ್ದು. ನೋಡಿ, ನಿಮ್ಮ ಏರಿಯಾದಲ್ಲಿ ಉಪ್ಪು ನೀರು ಆ ಥರ ಎಲ್ಲ ಇದ್ದರೆ ಈ ಥರ ಏನಾರು ಆಗ್ತಾಯಿದ್ರೆ ವುಡ್ಡುದು ತೊಗೊಂಡು ಯೂಸ್ ಮಾಡೋದು ಬೆಸ್ಟು. ಓಕೆನಾ? ನಿಮಗೆ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ, ನಾನು ಇದ್ರ ಬಗ್ಗೆ ಏನು ಹೇಳೋ ಅವಶ್ಯಕತೆಯೇ ಇಲ್ಲ. ಓಕೆ, ಇವಾಗ ಮನೆ ಒರೆಸ್ತಾ ಇದೆ, ಅದಕ್ಕೆ ನೆನಪಾಯಿತು. ಅದು ಚೆನ್ನಾಗಿದೆ ಮಾಪು, ಬಟ್ಟೆ ಎಲ್ಲ ಚೆನ್ನಾಗಿದೆ, ಆದರೆ ಅರ್ಧಕ್ಕೆ ಕಟ್ಟಾಗ್ಬಿಡ್ತು. ಅದಕ್ಕೆ ಆಮೇಲೆ ಈ ಥರ ತಗೊಬಂದಿದ್ದು. ಓಕೆ,
ಬೋಲೆ ಕಾಲು ಗಲೀಜು ಎಲ್ಲ.
ಹ್ಞೂ
ಬಟ್ಟೆ ಚೇಂಜ್ ಮಾಡ್ಕೊಂಡು ಕಟಿಂಗ್ ಮಾಡಿಸ್ಕೊಬರ್ತೀನಿ.
ಏಕೆ ಕಾಲೇನಿಗೆ ಗಲೀಜು?
ಊರಿಗೆ ಹೋಯ್ತೀನಿ ನಾನು ಊರಿಗೆ.
ಹಾಂ, ಯಾವಾಗ ಯಾವಾಗ ಹೋಯ್ತು?
ಅಪ್ಪ ಹಿಂಗೆ ಹೇಳಾಯ್ತು, ಇವಾಗ ಹೋಗಲ್ಲ, ಹೋಯ್ತೀನಿ.
ಹಾಂ
ಅದಕ್ಕೆ ಮತ್ತೆ ಕಟ್ಟಿಂಗ್ ಮಾಡಿಸ್ಕೊತೀನಿ. ಈ ಬಟ್ಟೆ ಇವಾಗ ಬಟ್ಟೆ ಈ ಬಟ್ಟೆ ಹಾಕೊಂಡು ಊರಿಗೆ ಈ ಬಟ್ಟೆ ಚೆನ್ನಾಗದೆ, ಅದಕ್ಕೆ ಡ್ರೆಸ್ ಚೇಂಜ್ ಮಾಡ್ಕೊಂಡು ಕಟಿಂಗ್ ಮಾಡಿಸ್ಕೊಬರ್ತೀನಿ.
ಹಾಂ
ಹೀಟ್ರ್ ಹಾಕಿರಿ ಎಲ್ಲ ಹೋಗಿದೆ ಅಯ್ಯ ಎಲ್ಲ.
ಹ್ಞೂ ಆಯ್ತು. ಹ್ಞೂ ಆಯಿತು.
ಆ ರೂಮಲ್ಲಿರೋ ಅಷ್ಟು ದಿವಸನೂ ಗುಡ್ಸೋ ಕೆಲಸ ನಂದೇ ಆಗೋಯ್ತು. ಹೋಗತ್ತೆ
ಹ್ಞೂ
ಚಡ್ಡಿ ಹಾಕೊಂಡು ಹೋಯ್ತೀನಿ. ಚಡ್ಡಿನೂ ಈ ಬಟ್ಟೆ ಬೇಡ.
ಹಾಂ, ಇದರಲ್ಲೇ ಹೋಗು ಹಾಕೊಂಡು.
ಹಾಂ, ನಾಳೆ ಹೋಯೋಕ್ಕಾಗುತ್ತೆ ನಿಮ್ಮ ಕೈಲಿ? ನಾನು
ಓ, ನಾಳೆನೇ ಊರಿಗೆ ಹೊಟ್ಟೋದ್ಯಾ?
ನಮ್ಮ ಹೋಯ್ತೀನಿ.
ಓ, ನಾನು ನಿನಗೋಸ್ಕರ ವೆಯ್ಟ್ ಮಾಡ್ತಿದ್ದೀನಿ, ಕೌಶಿ ಬಂದ್ಮೇಲೆ ಹೋಗೋಣ ಅಂತ ಊರಿಗೆ.
ಏನಕ್ಕೆ ನಡೀರಿ ಮತ್ತೆ.
ಅವ್ನು ನಾಳೆಗೆ ನಾಳಿದ್ದು ಹಬ್ಬ ಅಲ್ವಾ? ಸರಿ ಆಯಿತು, ಬರೋ ಈಗ ಹೋಗಿ ಫಸ್ಟ್ ಕಟಿಂಗ್ ಮಾಡಿಸ್.
ಹಬ್ಬ ಹಬ್ಬ ಅಂದರೆ ಸರಿ ಸಿಕ್ಕಿರೋದು ಒಂದು ವಾರ. ಸರಿ ಹೇಳೋದು ಹತ್ತು ದಿವಸ ಕೊಡ್ತೀರಂತೆ.
ಹ್ಞೂ
ಅವಾಗ ಹತ್ತು ದಿವಸ ಕೊಟ್ಬಿಟ್ರೆ ಎಷ್ಟು?
ಹ್ಞೂ
ಹತ್ತೊಂಬತ್ತು
ಅಲ್ಲಿ ಎಣ್ಣೆ ಅದೇ, ಎಣ್ಣೆ ಒಳಗೆ ಹಾಕ್ಬಿಟ್ಟೆ ಆಮೇಲೆ ಕೊಡು.
ಅದು ಏಳ ಎಂಟು ದಿವಸ, ಏಳು ದಿವಸನಾ?
ಹ್ಞೂ, ಅಪ್ಪ ಅಲ್ಲಿ ಫೋನ್ ಮಾಡ್ತಾ.
ಎಂಟು ಒಂಬತ್ತು ಹತ್ತು ಇಪ್ಪತ್ತೊಂಬತ್ತವರೆಗೂ ಕೊಟ್ಟರೆ ಇನ್ನು ಮೂವತ್ತು ಮೂವತ್ತೊಂದು ಮೂವತ್ತು ಮೂವತ್ತೊಂದು ಅಷ್ಟು. ಏ ಬ್ಯಾಟ್ ಜೊತೆ ಹುಷಾರು.
ಇದು ನೋಡಿ, ಕೌಶಿ ಬಂದ ತಕ್ಷಣ ಯಾರು ಹೊಸ ವ್ಯಕ್ತಿಗಳು ಬಂದವ್ರೆ ಅಂತೇಳಿ ಚೇರ್ ಮೇಲೆ ಮಲ್ಕೊಂಡಿತ್ತು, ಓಡ್ ಬಂದು ಗುಡು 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 ಅಂತ. ಸುಂದ್ರಿ ಇಲ್ಲಿ ಮಲಗಿರೋದು, ಇಲ್ಲಿ ಇಲ್ಲಿ ಅಲ್ಲೊಬ್ಳು ಕಿರ್ಚ್ಕೊತವಳೆ. ಬಾ ಕೆಳಗಡೆ ಓದಕನ ಅವನು. ಬಾ ಅರೇ ಗುಮು. ಓಕೆ, ಈಗ ಇಲ್ಲಿರೋ ಬಟ್ಟೆಗಳೆಲ್ಲ ತೆಗಿಬೇಕು. ತೆಗೆದು ಇದೆಲ್ಲ ವಾಶಿಗೆ ಹಾಕ್ಬೇಕಂತೆ. ಏನೇನಿದೆ ಅಂತ ಗೊತ್ತಿಲ್ಲ. ಅದೇ ಇನ್ನೇನಿರುತ್ತೆ, ಏನೂ ತಂದಿಲ್ಲ. ತಗೊಂಡೋಗಿರೋ ಬಟ್ಟೆ ವಾಪಸ್ ಬಂದವೆ ಅಷ್ಟೆ, ವಾಶ್ ಮಾಡಬೇಕು. ಇದು ಅಷ್ಟೇ, ಇದು ಕವರೆಲ್ಲ ತೆಗೆದು ವಾಶಿಗೆ ಹಾಕಬೇಕು. ಓಕೆ, ಇದು ಕೆಲಸ ಆಮೇಲೆ ಮಾಡ್ತೀನಿ. ಫಸ್ಟು ನನಗೆ ಒಳಗಡೆ ಕೆಲಸ ಇದೆ, ಅದು ಮಾಡಿ ಬರ್ತೀನಿ. ಹಾಂ, ಟೈಮ್ ಬಂದು ಇವಾಗ ಆರೂವರೆ. ಹಾಗೆ ಕೌಶಿಗೆ ಮಟನ್ ಸಾಂಬಾರು ಮಾಡ್ತಾಯಿದ್ದೀನಿ. ಹಾಗೆ ಇದು ಬಂದು ಇಕ್ಕೆ ಕಳ್ಳು, ನನಗಿದು ಇಷ್ಟನೇ ಆಗಲ್ಲ, ಆದರೂ ಹಾಕಿಸ್ಕೊಬರ್ತಾರೆ ಮೋಹನ್ ಮಾಮ. ಅದಕ್ಕೆ ಆ ಮಸಾಲೆ ಎಲ್ಲ ರುಬ್ಬಿಟ್ಕೊಂಡಿದ್ದೀನಿ. ಮಟನ್ ಸ್ವಲ್ಪ ಫ್ರೈ ಆಗಲಿ ಅಂತೇಳಿ ಆದಮೇಲೆ ಮಸಾಲೆ ಹಾಕೋದಷ್ಟೇ ಆಯಿತು. ಹಾಗೆ ಕ್ಯಾನು ಖಾಲಿ ಮಾಡಿಬಿಟ್ಟು ಇದು ಕೂಡ ನೀರು ತರಿಸ್ಬಿಡ್ತೀನಿ. ಓಕೆ, ಇದ್ರ ಕೆಲಸನೂ ಮುಗ್ದೋಗಲಿ ಅಂತೇಳಿ. ಹಾಗೆ ಕೌಶಿ ಅವನ ಬಟ್ಟೆಗಳನ್ನೆಲ್ಲ ಆಗಲೇ ನೋಡಿ ಮಿಷಿನ್ಗೆ ಹಾಕ್ಬಿಟ್ಟಿದ್ದೀನಿ. ಇವಾಗ ಇನ್ನೂ ಟ್ವೆಂಟಿ ಮಿನಿಟ್ಸ್ ಇದೆ. ಇದಾದಮೇಲೆ ಮೇಲೆ ತೊಗೊಂಡೋಗಿ ಒಣಗಾಕಬೇಕು. ಇದ್ರದ್ದು ಇದೇನಿದೆ ಇದು ಕ್ಲಾತನ್ನು ಚೇಂಜ್ ಮಾಡಬೇಕು. ಇದು ತುಂಬ ಗಲೀಜಾಗ್ತಾ ಇರುತ್ತೆ ನೋಡಿ, ಈ ಥರ ಎಲ್ಲ ಆಗಿಬಿಡುತ್ತೆ. ಅದರಿಂದ ಬೇರೆ ಕ್ಲಾತನ್ನು ಯೂಸ್ ಮಾಡಬೇಕು. ವಾಶ್ ಮಾಡಿದಾಗ ಎಷ್ಟು ಚೆನ್ನಾಗಿರುತ್ತೆ, ಆಮೇಲೆ ಆಮೇಲೆ ಈ ಥರ ಆಗುತ್ತೆ. ಓಕೆ, ಏನಂದರೆ ಮಟನ್ ಸಾಂಬಾರೆಲ್ಲ ಮಾಡಿಬಿಟ್ಟು ಆಮೇಲೆ ವಾಕ್ ಮಾಡೋಕ್ಕೆ ಹೋಗೋಣ ಅಂಥೇಳಿ ಸಾಂಬಾರು ಮಾಡ್ತಾಯಿದ್ದೀನಿ ಅಷ್ಟೇ. ಹಾಗೆ ಇದೆಲ್ಲ ಕ್ಲೀನ್ ಮಾಡಬೇಕು. ಅದು ವಾಕೆಲ್ಲ ಮುಗಿಸ್ಕೊ ಬಂದುಬಿಟ್ಟು ಆಮೇಲೆ ಇದೆಲ್ಲ ಕ್ಲೀನ್ ಮಾಡ್ತೀನಿ. ಓಕೆ, ಹಾಗೆ ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡೋಣ. ಹಾಗೆ ಕೌಶಿ ಕಟಿಂಗ್ ಹೋಗಿ ಕಟಿಂಗ್ ಮಾಡಿಸ್ಕೊಂಡು ಬಂದು ಸ್ನಾನಕ್ಕೆ ಹೋಗಿದ್ದಾನೆ. ಅಂದರೆ ಮೋಹನ್ ಮಾಮ ತುಂಬ ಇವನು ಎನ್ ಎಸ್ ಎಸ್ ಕ್ಯಾಂಪಿಗೆ ಹೋಗೋಕ್ಕಿಂತ ಮೊದಲೇ ಹೇಳ್ತಾಯಿದ್ರು, ಕಟಿಂಗ್ ಮಾಡಿಸು ಕಟಿಂಗ್ ಮಾಡಿಸು, ಬೆಳೆದಿದೆ ಬೆಳೆದಿದೆ ಅಂತ ಬೈತಾನೆ ಇದ್ದರು. ಅದಕ್ಕೆ ಇವ್ನು ಮಾಡಿಸೇ ಇರಲಿಲ್ಲ. ಹೇಗಿದ್ರು ಬಂದಲ್ಲ ಅಷ್ಟೊತ್ತಿಗೆ, ಅಂದರೆ ಒಂದು ವಾರ ಆಗಿದೆ ಸ್ನಾನ ಮಾಡಿ, ಅಂದರೆ ಬಿಸಿನೀರಿಲ್ಲ ಅಂತೆ ತಣ್ಣೀರು, ಅದಕ್ಕೆ ಇವರು ಕೈಕಾಲು ಮುಖ ತೊಳ್ಕೊಳ್ಳೋದು ಆ ಥರನೇ ಇದ್ದಾರೆ. ಅದಕ್ಕೆ ಕಟಿಂಗ್ ಮಾಡಿಸ್ಕೊಬಂದು ಹೊಟ್ಟೆಗೆ ತಲೆ ಸ್ನಾನ ಮಾಡ್ಕೊಬರ್ತೀನಿ ಅಂತ ಹೋಗಿದ್ದಾನೆ. ನಾನು ಅಷ್ಟರಲ್ಲಿ ಮಟನ್ ಸಾಂಬಾರೆಲ್ಲ ಮಾಡಿಬಿಟ್ರೆ ಪೀಸೆಲ್ಲ ಹಾಕ್ಕೊಂಡು ತಿಂತಾನೆ, ಆಮೇಲೆ ನಾನು ವಾಕ್ ಮಾಡ್ಬೋದಲ್ಲ ಅಂಥೇಳಿ. ಇಲ್ಲ ಅಂದಿದ್ದರೆ ವಾಕ್ ಮುಗಿಸಿ ಬಂದು ಮಟನ್ ಸಾಂಬಾರು ಮಾಡ್ತಾಯಿದ್ದೆ, ಅರ್ಜೆಂಟ್ ಏನೂ ಇಲ್ಲ ಅಂಥೇಳಿ. ಅಲ್ಲಿ ಏನು ತಿಂದಿದ್ದಾನೋ ಏನೋ ಏನೂ ಗೊತ್ತಿಲ್ಲ. ಬಂದ ತಕ್ಷಣ ಬ್ಯಾಗಿಟ್ಟು ಅಲ್ಲೋದ, ಕಟಿಂಗ್ ಮಾಡಿಸ್ಕೊಬಂದ, ಮತ್ತೆ ಬಂದ ಸ್ನಾನಕ್ಕೆ ಹೋದ, ಈ ಥರ ಆಗಿದೆ. ಅದಕ್ಕೆ ನಾನು ಸಾಂಬಾರು ಮಾಡ್ತಾಯಿದ್ದೀನಿ ಅಷ್ಟೇ. ಓಕೆ ಫ್ರೆಂಡ್ಸ್, ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಅದು ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್.